ಕೊರಗಜ್ಜನ ಕಟ್ಟೆಯಲ್ಲಿ ಇವತ್ತು ವಿನಯ್ ಕುಲಕರ್ಣಿ ಭೇಟಿಯನ್ನು ಕೊಟ್ಟು ವಿಶೇಷವಾಗಿರುವಂಥ ಸೇವೆಯನ್ನು ಸಲ್ಲಿಸಿದರು. ಅಂದರೆ ಅವರ ಮೇಲೆ ಈ ಹಿಂದೆ ಇರುವಂಥ ಏನೇನು ಆರೋಪ ಬಂದಿತ್ತಲ್ಲ ಅದರ ಬಗ್ಗೆ ಸಂಕಷ್ಟ ಪರಿಹಾರಕ್ಕಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ ಮಾಜಿ ಸಚಿವ ವಿನಯ್ ಕುಲಕರ್ಣಿ. ಕೋಲ ಸೇವೆಯನ್ನು ಸಲ್ಲಿಸಿದರು. ದಕ್ಷಿಣ ಕನ್ನಡ ಉಳ್ಳಾಲ ತಾಲೂಕಿನ ತೊಕ್ಕೋಟಿಯಲ್ಲಿ ಕೋಲ ಸೇವೆಯನ್ನು ನಡೆಸಲಾಯಿತು. ಮಂಗಳೂರಿನ ತೊಕ್ಕೋಟು ಜಂಕ್ಷನ್ನಲ್ಲಿರುವಂಥ ಸಾರ್ವಜನಿಕ ಕೊರಗಜ್ಜನ ಕಟ್ಟೆಯಲ್ಲಿ ವಿನಯ್ ಕುಲಕರ್ಣಿ ಕುಟುಂಬ ಸಮೇತರಾಗಿ ಕೋಲ ಸೇವೆಯಲ್ಲಿ ಪಾಲ್ಗೊಂಡರು. ಈ ವೇಳೆ ಇವರಿಗೆ ಸ್ಪೀಕರ್ UT Khader ಸಹೋದರ ಇಫ್ತಾಖಾರ್ ಅಲಿ ಸಾಥ್ ಕೊಟ್ಟರು. ಇನ್ನು ಬಿಜೆಪಿಯ ಜಿಲ್ಲಾ ಪಂಚಾಯತ್ ಸದಸ್ಯ ಯೋಗೇಶ್ ಗೌಡ ಈ ಒಂದು ಹತ್ಯೆ ಪ್ರಕರಣದಲ್ಲಿ ಆರೋಪಿ ಆಗಿದ್ದರು. ಇವರು ಈಗಲೂ ಕೂಡ ಆರೋಪಿನೇ. ವಿನಯ್ ಕುಲಕರ್ಣಿಗೆ ಈಗ CBI ನ್ಯಾಯಾಲಯವು ಕೂಡ ಧಾರವಾಡ ಗ್ರಾಮಾಂತರ ಕ್ಷೇತ್ರವನ್ನು ಪ್ರವೇಶ ಮಾಡಬಾರದು ಅಂತೇಳಿ ನಿರ್ಬಂಧ ಕೂಡ ಹೇರಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿಲ್ಲ, ಆದರೂ ಕೂಡ ಭರ್ಜರಿಯಾಗಿರುವಂಥ ಗೆಲುವು ಸಿಕ್ತು.
ಪೊಟ್ಟು ಸುತ್ತಾಚಾರಗು ಕೂಟಿನ ಕುರಿ ಪೊತ್ತಾಯಿನಂದಾಲ ಜೀವಪುತ್ತ ಪಾಡ್ನ ಪನ್ಯಾರ ಅನೇಕ ರೀತಿಯಲ್ಲಿ ಹೆಚ್ಚಿ ಕಮ್ಮಿ ಕುಂಡು ಕೋರಿತಿನಾದ ವಿಷ್ಣುಸ್ವಾಮಿನ ಚಿತ್ತು ಒಂದು ತಿಟ್ಟಭೂಮಿ ತಾಯಿನ ಆಧಾರ ಮತ್ತೊಂದು ಮಗನೇ ಕಾತ್ಮಂಬತ್ತಿನ ಸ್ವಾಮಿ ಸೋಮನಾಥ ದೇವರ ದುಂಬುದಿ ಒಂದು ಮಹಾಗಣಪತಿ ದೇವರ ಚಿತ್ತೊನ್ಪತ್ತೊಂದು ಉಮಾಮಹೇಶ್ವರ ದೇವರ ಆಧಾರ ಪತ್ತೊಂದು ಭಗವಚ್ಚಪ್ಪನ ಚಿತ್ತೊನ್ಪತ್ತೊಂದು ಉಳ್ಳಾಲಜಪ್ಪ ಧರ್ಮದ ವೈದ್ಯನಾಥ ಜುಮಾದಿ ಮಠ ದುಂಬುದಿ ಒಂದು ಒಟ್ಟುದ ಗಡಿಗೆ ಪ್ರಕಾರವಾದ ಪಂಜಂದಾಯ ಬಂಟೆ ವಿಷ್ಣುಮೂರ್ತಿನ ಆಧಾರ ಪತ್ತೊಂದು ಅಪ್ಪೆ ಮಕ್ಕಳ ಚಿತ್ತೊನ್ಪತ್ತು ಗುರು ವೈದ್ಯನಾಥಿ ದೀವರಾಜ ಕೋಟಪ್ಪ ದುಂಬುದಿ ಒಂದು ಎಡ ಬಲ ಶಕ್ತಿ ಪಂಪಿನ ತೀರ್ಮಾನ ಕಟ್ಟ ಪ್ರಕಾರವಾದ ಪತ್ತೆ ಪೊಟ್ಟು ಸುತ್ತಾಚಾರಗೂ ಕೂಟಿನ ಕುರಿ ಪೊತ್ತಾಯಿನಂದಾಲ ದೀನಪುತ್ತ ಪಾಡ್ನ ಪನ್ಯಾರ ಮತ್ತು ರೂಪ ಅನೇಕ ರೀತಿಯಲ್ಲಿ ಹೆಚ್ಚಿ ಕಮ್ಮಿ ಕುಂಡು ಕೋರತ್ತಿನಾದ ವಿಷ್ಣುಸ್ವಾಮಿನ ಚಿತ್ತು ಒಂದು ತಿಟ್ಟಭೂಮಿ ತಾಯಿನ ಆಧಾರ ಮತ್ತೊಂದು ಮಗನೇ ಕಾತ್ಮಂಬತ್ತಿನ ಸ್ವಾಮಿ ಸೋಮನಾಥ ದೇವರ ದುಂಬುದಿ ಒಂದು ಮಹಾಗಣಪತಿ ದೇವರ ಚಿತ್ತೊನ್ಪತ್ತೊಂದು ಉಮಾಮಹೇಶ್ವರ ದೇವರ ಆಧಾರ ಪತ್ತೊಂದು ಭಗವತ್ತಪ್ಪನ ಚಿತ್ತೊನ್ಪತ್ತೊಂದು ಉಳ್ಳಾಲ್ಜಪ್ಪ ಧರ್ಮದ ವೈದ್ಯನಾಥ ಜುಮಾದಿ ಮಠ ತುಂಬುದಿ ಒಂದು ಒಟ್ಟುದ ಗಡಿಗೆ ಪ್ರಕಾರವಾದ ಪಂಜಂದಾಯ ಬಂಟೆ ವಿಷ್ಣುಮೂರ್ತಿನ ಆಧಾರ ಪತ್ತೊಂದು ಅಪ್ಪೆ ಮಕ್ಕಳ ಚಿತ್ತೊನ್ಪತ್ತು ಗುರು ವೈದ್ಯನಾಥಿ ದೀವರಾಜ ಕೋಟಪ್ಪ ದುಂಬುದಿ ಒಂದು ಎಡ ಬಲ ಶಕ್ತಿ ಪಂಪಿನ ತೀರ್ಮಾನ ಕಟ್ಟ ಪ್ರಕಾರವಾದ ಪತ್ತೆರನೆ ರಾಶಿ ಪಾಡ ಒಂದು ಪತ್ತಪ್ಪ ಜೋಕುಲೇನು ಒಂಜೆ ಜೋಕುಲ ಕಣೆ ರಾಶಿದ ಪಾಡಾದ ಕೊರ್ದು ಪೊತ್ತಗಳಿಗೆ ಪ್ರಕಾರ ಭಯಭಕ್ತಿದ ಪ್ರಾರ್ಥನೆ.
ಈ ಒಂದು ಅಂದರೆ ಪ್ರಕರಣ ಈಗ ನ್ಯಾಯಾಲಯದಲ್ಲಿ ವಿಚಾರಣೆಯ ಹಂತದಲ್ಲಿ ಇದೆ. ಶಾಸಕರಾದರೂ ಕೂಡ ಕುಲಕರ್ಣಿಗೆ ಕ್ಷೇತ್ರ ಪ್ರವೇಶಕ್ಕೆ ಈಗಲೂ ಕೂಡ ಅವಕಾಶ ಇಲ್ಲ, ನಿರ್ಬಂಧ ಮುಂದುವರಿತಾ ಇದೆ. ಸೊ ಮುಂದಿನ ತಿಂಗಳು ಇದೇ ವಿಚಾರದಲ್ಲಿ ಕೋರ್ಟ್ ವಿಚಾರಣೆ ಕೂಡ ಆಗತ್ತೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಎಲ್ಲ ಬೆಳವಣಿಗೆಗಳ ನಡುವೆ ಇವತ್ತು ವಿನಯ್ ಕುಲಕರ್ಣಿ ಅವರು ಸಂಕಷ್ಟ ನಿವಾರಣೆಗಾಗಿ ತೊಕ್ಕೊಟ್ಟಿನಲ್ಲಿ ಕೊರಗಜ್ಜನಿಗೆ ಕೋಲ ಸೇವೆಯನ್ನು ಸಲ್ಲಿಸಿದ್ದಾರೆ ಕುಟುಂಬ ಸಮೇತರಾಗಿ.
ಪೂರ್ವದಲ್ಲೇ ಈ MLA ಚುನಾವಣೆಗೆ ಪೂರ್ವದಲ್ಲೇ ನನ್ನೆಲ್ಲ ಮಿತ್ರರು ಕೂಡ ಅವರು ಅವಾಗಿಂದ ನನಗೆ ಹೇಳ್ತಾ ಇದ್ರು, ಒಂದ್ಸಲ ನಮ್ಮ ಊರಿಗೆ ಕೋಲ ಸೇವೆ ಬರಬೇಕು, ಕೋಲ ಸೇವೆನೂ ಎಲ್ಲ ಮಾಡ್ತೀವಿ ಅನ್ನುವಂಥದ್ದನ್ನು. ಲಾಸ್ಟ್ ವೀಕಿಂದ ನಾನು ಕಂಟಿನ್ಯೂ ಬರಲೇಬೇಕು ಈ ವೀಕ್ ಅಂತಂತಂದ್ರು. ನಾ ಆ ವಿಚಾರದಿಂದ ಬಂದೇನೆ ಇವತ್ತು. ನಿಜವಾಗಿಯೂ ಅವರೆಲ್ಲ ಇಟ್ಟಂಥ ಅಭಿಮಾನ ಜೊತೆಗೆ ಇಂಥ ದೊಡ್ಡದು ನನಗೆ ಕೂಡ ಈ ದೇವ್ರ ಬಗ್ಗೆ ಸಾಕಷ್ಟು ನನಗೆ ಕೇಳ್ತಾ ಇದ್ದೆ. ಬಟ್ ಇವತ್ತು ಆ ಅವಕಾಶ ನಾನು ಕೂಡ ಒದಗಿ ಬಂದೈತೆ ಅಷ್ಟೇ.
ಏನು ಇದು ಕೋಲ ಸೇವೆ, ಈಗ ಹರಕೆ ಸೇವೆ ಅಂತ ಇದೆ, ಏನು ಹರಕೆ ಹೊತ್ಕೊಂಡು?
ಇಲ್ಲ, ಚುನಾವಣೆಯಲ್ಲಿ ಲಾಸ್ಟ್ ಚುನಾವಣೆಯಿಂದ ಅವರು ಆ ಚುನಾವಣೆ ಅವರು ಹರಕೆ ಇದು ಮಾಡ್ಕೊಂಡಿದ್ರು, ಆ ಇದರಿಂದ ಮಾಡ್ಯಾರ ಇವತ್ತು.
ಈ ಕೊರಗಜ್ಜ ದೈವದ ಮೇಲೆ ನಂಬಿಕೆ ಇತ್ತು, ಹಾಗಾಗಿ ಏನಾದ್ರು
ಶೂರ್, ಅಂದರೆ ಅವರೆಲ್ಲರೂ ಒಂದು ತುಂಬ ದಿನದಿಂದ ಹೇಳ್ತಿದ್ರು ನನಗೆ ಬರಲೇಬೇಕು ನೀವು ಅಂತಂತೇಳಿ. ಆ ವಿಚಾರದಿಂದ ಬಂದಿದ್ದೇನೆ ಇವತ್ತು ನಾನು.
ನಿಮ್ಮ ಇಷ್ಟಾರ್ಥ ಏನಾದ್ರು ಈಡೇರಿಸಿದ್ಯಾ?
ಇಲ್ಲ, ಆ ಥರ ನಾನೇನು ಇದು ಮಾಡಿಲ್ಲ. ಬಟ್ ಒಂದು ಕರಗ ಸೇವೆ ನಾವು ಮಾಡ್ಬೇಕಂತಂದ್ರೆ ನಾನು ಬಂದಿದ್ದೇನೆ ಕೊರಗಜ್ಜ ಸೇವೆ.
ಸರಿ, thank you.
Thank you. ಪೂರ್ವದಲ್ಲೇ ಈ MLA ಚುನಾವಣೆಗೆ ಪೂರ್ವದಲ್ಲಿ ನನ್ನೆಲ್ಲ ಮಿತ್ರರು ಕೂಡ ಅವರು ಅವಾಗಿಂದ ನನಗೆ ಹೇಳ್ತಾ ಇದ್ರು, ಒಂದ್ಸಲ ನಮ್ಮ ಊರಿಗೆ ಕೋಲ ಸೇವೆ ಬರಬೇಕು, ಕೋಲ ಸೇವೆನೂ ಎಲ್ಲ ಮಾಡ್ತೀವಿ ಅನ್ನುವಂಥದ್ದನ್ನು. ಲಾಸ್ಟ್ ವೀಕಿಂದ ನಾನು ಕಂಟಿನ್ಯೂ ಬರಲೇಬೇಕು ಈ ವೀಕ್ ಅಂತಂತಂದ್ರು. ನಾ ಆ ವಿಚಾರದಿಂದ ಬಂದೇನೆ ಇವತ್ತು. ನಿಜವಾಗಿಯೂ ಅವರೆಲ್ಲ ಇಟ್ಟಂಥ ಅಭಿಮಾನ ಜೊತೆಗೆ ಇಂಥ ದೊಡ್ಡದು ನನಗೆ ಕೂಡ ಈ ದೇವ್ರ ಬಗ್ಗೆ ಸಾಕಷ್ಟು ನನಗೆ ಕೇಳ್ತಾ ಇದ್ದೆ. ಬಟ್ ಇವತ್ತು ಆ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.